ನಮಸ್ತೆ ವೀಕ್ಷಕರೇ, ನಮಸ್ತೆ ಕೃಷಿಕ ಬಾಂಧವರೇ, ರೈತ ಬಾಂಧವರೇ, ನಮಸ್ತೆ. ಇವತ್ತು ನಾನು ನಮ್ಮ ಅಳದಂಗಡಿ ಭಾಗದ ಸೂರಣ್ಣ ಅವರ ಒಂದು ತೋಟದಲ್ಲಿದ್ದೀನಿ. ಕೆಲವೊಂದು ಐದಾರು ತಿಂಗಳ ಹಿಂದೆ ಈ ಒಂದು ತೋಟಕ್ಕೆ ನಾವು ಒಂದು ನಮ್ಮ ಸಾವಯವ ಗೊಬ್ಬರವನ್ನು ನಾನು ಮತ್ತು ನಮ್ಮ ಸುಜಿತ್ ಕುಮಾರ್ ಅವರು ಕೊಟ್ಟಿದ್ವಿ. ನಾನು ಈ ಹಿಂದೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಇದರಲ್ಲಿ ಎಲೆ ಚುಕ್ಕಿ ರೋಗ ಮತ್ತು ಸುಳಿ ರೋಗ ಇದ್ದಿರುವಂಥದ್ದು. ಅದ್ಭುತವಾದ ಬದಲಾವಣೆ ಕಂಡು ಬಂದಿದೆ. ನೋಡ್ಬೋದು ನೀವು ಈ ತೋಟವನ್ನು. ನಮ್ಮ ಜೊತೆ ಈ ತೋಟದ ಮಾಲೀಕರಾದ ಸೂರಣ್ಣ ಅವರಿದ್ದಾರೆ, ಸುರೇಶ್ ಸುರೇಶ್ ದೇವಾಡಿಗ ಅವರು. ಅವ್ರ ಜೊತೆ ಮಾತಾಡ್ಸೋಣ, ಅವರಿಗೆ ಯಾವ ರೀತಿ ಒಂದು ಅನುಭವ ಆಯಿತು ಅಂತ ಹೇಳಿ ಕೇಳೋಣ. ಒಂದು ಆರು ತಿಂಗಳ ಹಿಂದೆ ಇದ್ದಂಥ ಗಿಡಗಳಿಗೂ ಇವ ಇವಾಗಕ್ಕೂ ಏನು ವ್ಯತ್ಯಾಸ ಅಂತ ಕೇಳೋಣ. ನಮಸ್ತೆ ಸುರೇಶ್, ಯಾವ ರೀತಿ ಅನಿಸ್ತಾ ಇದೆ ನಿಮಗೆ ಈ ಒಂದು ಗೊಬ್ಬರ ಹಾಕಿದ ಮೇಲೆ?
ಹ್ಞೂ. ಈಗ ಒಳ್ಳೆಯ ರೀತಿಯಲ್ಲಿ ಬರ್ತಾ ಇದೆ.
ಓಕೆ,
ಹಾಂ, ಕಾಣ್ತದೆ ನೋಡುವಾಗ.
ಗರಿಗಳೆಲ್ಲ ಯಾವ ರೀತಿ ವ್ಯತ್ಯಾಸ ಕಾಣಿಸ್ತಾ ಇದೆ ನಿಮಗೆ?
ವ್ಯತ್ಯಾಸ ತುಂಬ ವ್ಯತ್ಯಾಸ ಆಗಿದೆ ತುಂಬ.
ಓಕೆ, ರೋಗ ಏನು ರೋಗ ಇತ್ತು?
ರೋಗ ಮತ್ತು ಸಿರಿ ಬರುವ ಅಂತ ರೋಗ ಇತ್ತು, ಅದೀಗ ಕಮ್ಮಿ ಆಗಿದೆ.
ಹಾಂ ಹಾಂ ಓಕೆ, ಸುಳಿಗಳೆಲ್ಲ ಯಾವ ರೀತಿ ಇತ್ತು ಮೊದಲು? ಗಿಡ್ಡ ಇತ್ತಾ ಅಥವಾ ಯಾವ ರೀತಿ ಇತ್ತು?
ಗಿಡ್ಡ ಗಿಡ್ಡ ಆಗಿತ್ತು.
ಓಕೆ, ಇವಾಗ ಇದು ಎಷ್ಟು ವರ್ಷದ ಗಿಡಗಳು ಆ್ಯಕ್ಚುಲಿ ನಿಮ್ಮದು?
ಹ್ಞೂ, ಹೌದು. ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು.
ಹೌದು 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 ಹಾಂ.
ಲೋಕಲ್ ತಳಿಗಳಲ್ವಾ? ಹಾಂ, ಮತ್ತು ಹಿಂಗಾರ, ಸಣ್ಣ ಸಣ್ಣ ಹಿಂಗಾರ ಕಾಣಿಸ್ತು ಅಂತ ಹೇಳಿದ್ರಲ್ಲ, ಸಣ್ಣ ಸಣ್ಣದು ಕಾಣಿಸ್ತಾ ಇದೆ ಅಂತ, ಅಂದರೆ ಪೊಟ್ಟು ಹಿಂಗಾರ ಅಂತ ಹೇಳ್ತೀವಲ್ಲ, ಅದು ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿ.
ಹೌದೌದು, ಕಾಣಿಸ್ತದೆ ಸಣ್ಣ ಸಣ್ಣದು. ಹೌದು ಹೌದು, ಹಾಂ ಹಾಂ ಹಾಂ, ಹೌದು. ಹಾಂ,
ಲೋಕಲಲ್ಲಿ ಕಡಿಮೆ ಬರುವುದಿಲ್ಲ, ಮೂರು ವರ್ಷದಲ್ಲಿ ಬರುವುದಿಲ್ಲ.
ಹೌದೌದು ಹೌದು. ಹಾಂ,
ನಿಮಗೆ ಹೇಗೆ ಅನಿಸ್ತಾ ಇದೆ ಇವಾಗ ಗೊಬ್ಬರ?
ಈಗ ಒಳ್ಳೆಯದಾಗ್ತದೆ, ಒಳ್ಳೆಯದು.
ಓಕೆ, ಧನ್ಯವಾದಗಳು ಸರ್, Thank you.
ಹಾಂ.
ನೋಡ್ಬೋದು ವೀಕ್ಷಕರೇ, ರೈತ ಬಾಂಧವರೇ ನೋಡ್ಬೋದು ಈ ಗಿಡಗಳು. ನಾನು ಮೊದಲಿನ ವೀಡಿಯೋನು ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಹಾಕ್ತೀನಿ. ಯಾವ ರೀತಿ ಸಣ್ಣ ಇದ್ವು ಗಿಡಗಳು ಮತ್ತು ರೋಗಭರಿತವಾಗಿದ್ದಂಥ ಗಿಡಗಳು ಇವಾಗ ನೋಡಿದರೆ ತುಂಬಾ ಬದಲಾವಣೆಯನ್ನು ಕಂಡುಕೊಂಡಿದ್ದೀವಿ. ಗ್ರೋತು ಕೂಡ ತುಂಬಾ ಉದ್ದ ಬಂದಿರುವಂಥದ್ದು. ನಾನು ಮೊದಲಿನ ವೀಡಿಯೋನ ನಿಮಗೆ ತೋರಿಸ್ತೀನಿ, ಅದರಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿ. ತುಂಬ ಸಣ್ಣ ಇದ್ದಂಥ ಗಿಡಗಳು ಇವಾಗ ಗ್ರೋತ್ ಆಗಿ ತುಂಬಾ ಉದ್ದವಾಗಿ ಬಂದಿದೆ. ಮತ್ತು ಇಲ್ಲಿ ಒಂದು ನಾಲ್ಕು ಗಿಡಗಳಿದ್ದಾವೆ, ಇದು ಕೂಡ ಸಣ್ಣ ಇದ್ದಿದ್ದು, ಒಂದು ಮೂರು ಫೀಟಲ್ಲಿ ಇದ್ದಂಥದ್ದು ಇವಾಗ ಐದು ಆರು ಫೀಟ್ ಆರೂವರೆ ಫೀಟಿಗೆ ಬಂದಿದೆ ಅದು. ಜಸ್ಟ್ ಆರು ತಿಂಗಳಲ್ಲಿ ತುಂಬಾ ಅದ್ಭುತವಾದ ಬದಲಾವಣೆ. ಮತ್ತು ಸುಳಿಗಳಲ್ಲೂ ಕೂಡ ಯಾವ ಸುಳಿ ರೋಗ ಇದ್ದದ್ದು ಎಲ್ಲ ರೋ ಕೆಲವೊಂದು ರೋಗಗಳು ತುಂಬ ರೋಗಗ್ರಸ್ತವಾಗಿದ್ದಂಥ ಗಿಡ ಇವಾಗ ಕಂಪ್ಲೀಟಾಗಿ ಬದಲಾವಣೆಗೊಂಡು ಉದ್ದ ಮತ್ತು ಅಗಲವಾಗಿ ಎಳೆಗಳು ಕೂಡ ಗರಿಗಳು ಕೂಡ ಬರ್ತಾ ಇದ್ದಾವೆ. ಇಲ್ಲೊಂದು ಗಿಡ ಇದೆ, ನೋಡ್ಬೋದು ನೀವು ಎಷ್ಟು ಉದ್ದ, ಅದರ ಗರಿಯೇ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾನು ಸಣ್ಣ ಗಿಡಗಳನ್ನು ಕೂಡ ತೋರಿಸಿದ್ದೆ ನಿಮಗೆ, ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಎಲ್ಲಿ ನೋಡ್ಬೋದು, ಇದು ಗಿಡ ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ. ಕಂಪ್ಲೀಟಾಗಿ ಎಲೆ ಚುಕ್ಕಿ ಹಳೆ ಗರಿ ನೋಡ್ಬೋದು, ಎಲೆ ಚುಕ್ಕಿ ಅಟ್ಯಾಕ್ ಆಗಿರುವಂಥ ಗರಿ ಇವಾಗ ಹೊಸದಾಗಿ ಬಂದಿರುವಂಥ ಗರಿ ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಿ ಕೂಡ ಗ್ರೋತ್ ಬಂದಿರುವಂಥದ್ದು ಗಿಡಗಳು ಇಲ್ಲಿ ನೋಡ್ಬೋದು. ಅದೇ ರೀತಿ ಇಲ್ಲಿ ನೋಡ್ಬೋದು, ಇದು ಕೂಡ ಗ್ರೋತ್ ತುಂಬ ಚೆನ್ನಾಗಿ ಬಂದಿದೆ. ಸಣ್ಣ ಸಣ್ಣ ಇದ್ವು ಗಿಡ ಆ್ಯಕ್ಚುಲಿ, ಇದು ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ. ಇದರದ್ದು ಕಾಂಡ ಕೂಡ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಮತ್ತು ಬೆಳವಣಿಗೆ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಇಲ್ಲಿ ನೋಡ್ಬೋದು, ಇದು ಕೂಡ ತುಂಬ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಅದ್ಭುತವಾದ ಬೆಳವಣಿಗೆಯನ್ನು ಕಂಡುಕೊಂಡಿದೆ. ಗರಿ ಕೂಡ ನೋಡ್ಬೋದು ನೀವು, ಹೊಸ ಗರಿ ಬಂದಿರುವಂಥದ್ದು ಉದ್ದ ಮತ್ತು ಅಗಲವಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಎಲ್ಲದಕ್ಕೂ ಕೂಡ ಎಲೆಚುಕ್ಕಿ ರೋಗ ಅಟ್ಯಾಕ್ ಆಗಿತ್ತು. ಇಲ್ಲಿ ಕಾಣ್ಬೋದು ನೀವು, ಮೊದಲಿನದ್ದು ಎಲೆಚುಕ್ಕಿ ಅಟ್ಯಾಕ್ ಆಗಿ ಇತ್ತು. ಇವಾಗ ತುಂಬ ಚೆನ್ನಾಗಿ ಗರಿಗಳು ತುಂಬ ಚೆನ್ನಾಗಿ ಅದ್ಭುತವಾದ ಬದಲಾವಣೆಯನ್ನು ಕಂಡುಕೊಂಡಿದೆ. ನಿಮ್ಗೆ ಯಾರಿಗಾದರೂ ಸುಳಿ ರೋಗ ಮತ್ತು ಎಲೆಚುಕ್ಕಿ ರೋಗದ ಸಮಸ್ಯೆ ಇದ್ದು ಮತ್ತು ಅಡಿಕೆಯ ಫಸಲಲ್ಲಿ ಯಾವುದಾದ್ರೂ ಸಮಸ್ಯೆ ಇದ್ದರೆ ನೀವು ನನಗೆ ನೇರವಾಗಿ ಕರೆ ಮಾಡ್ಬೋದು. ಈ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೇರವಾಗಿ ಕರೆ ಮಾಡ್ಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಂಧುವರೇ.